ಮಳೆ ಆದ್ರಂತೂ ಇಲ್ಲಿ ಬಸ್ಸನ್ನು ಬರೋದಿಲ್ಲ, ಹೋಗೋಕನ್ ಸಮಸ್ಯೆ ಆಗೈತಿ. ಎಷ್ಟೋ ಹುಡುಗರು ಬಿದ್ದು ಬಿದ್ದು ಶಾಲೆಯನ್ನ ಬಿದ್ದು ಬಿಟ್ಟಿದ್ದಾವೆ. ಎಲ್ಲರೂ ಊರಸ್ಥರು ಸೇರಿ ನಾಚಿಕೆ ಬಂದು ನಮ್ಗೆಲ್ಲರೂ ಈಗ ಇದನ್ನ ದುಡ್ಡು ಕಲೆಕ್ಟ್ ಮಾಡಿ ಇದನ್ನ ರೆಡಿ ಮಾಡಕತ್ತಿದ್ವಿ.
ಮಾದ್ನೂರ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಮುದ್ಲಾಪುರ
ವಿಧಾನಸಭಾ ಕ್ಷೇತ್ರ ಗಂಗಾವತಿಗೆ ಸೇರಿದ್ದು. MLA, MPಗಳು ಇವರೆಲ್ಲ ನಮ್ಮನ್ನ ಕೇರ್ ಮಾಡ್ತಾ ಇಲ್ಲ. ದಯವಿಟ್ಟು ಕೈ ಮುಗಿದು ತಮ್ಮಲ್ಲಿ ಮನವಿ ಮಾಡ್ತೇವೆ, ನಮ್ಗೆ ರಸ್ತಾ CC road ಮಾಡಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ಆಗ್ರಹ ಮಾಡ್ತಿದ್ದೇವೆ.
ಇವತ್ತು ಸರ್ಕಾರ ಮಾಡಬೇಕಾದ ಕೆಲಸವನ್ನು ಮುದ್ಲಾಪುರ ಗ್ರಾಮದ, ಕೊಪ್ಪಳ ತಾಲೂಕಿನ ಮುದ್ಲಾಪುರ ಗ್ರಾಮದ ಜನ ಮಾಡ್ತಿದ್ದಾರೆ. ಅಂದರೆ ಇಲ್ಲಿ ರಸ್ತೆ ಸಾಕಷ್ಟು ಹದಗೆಟ್ಟಿದೆ, ಅಂದರೆ ಸಾಕಷ್ಟು ಅನಾನುಕೂಲ ಆಗಿದ್ದರೂ ಕೂಡ ಈ ಗ್ರಾಮಕ್ಕೆ ಇಲ್ಲಿಯವರೆಗೂ ಜನಪ್ರತಿನಿಧಿಗಳಾದಂಥವರು, ಶಾಸಕರು ಮತ್ತು ಸಂಸದರು ಕೂಡ ಈ ಗ್ರಾಮಕ್ಕೆ ಭೇಟಿ ಕೊಡ್ದೇ ಅನೇಕ ಬಾರಿ 15 ವರ್ಷದಿಂದಲೂ ಸತತವಾಗಿ ಮನವಿ ಕೊಟ್ಟರು ಕೂಡ ಅವರ ಮನವಿಗೆ ಸ್ಪಂದಿಸ್ತಾನೆ ಕಾರಣದಿಂದ ಸ್ವತಃ ಗ್ರಾಮಸ್ಥರೇ ಈ ಗ್ರಾಮದ ರಸ್ತೆಯನ್ನು ಪಟ್ಟಿ ಹಾಕಿ ನಿರ್ಮಾಣ ಮಾಡ್ತಿದ್ದಾರೆ. ಇದರ ಕುರಿತು ಇಲ್ಲಿಯ ಗ್ರಾಮಸ್ಥರು ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ ಬನ್ನಿ.
ನಮ್ಮೂರು ಮುದ್ಲಾಪುರ, ನಮ್ಮ ಹೆಸರು ದೇವಪ್ಪ ಸರ. ಈಗ ಹಲವಾರು ಸಲ ಇವರು ಕೊರೋನಾದಿಂದ ಮನೆ ಕೊಟ್ಟಿವಿ ಸರ. ಅವಾಗ ಮಾಡ್ತಂತ ಈಗ ಒಂದು 8 ವರ್ಷ 15 ವರ್ಷದಿಂದ ಈ ರೋಡ್ ಆಗಿಲ್ಲ ಸರ್. ಅದಕ್ಕೂ ಮುಂಚೆಗೆ ಆಯಿತು. ಆಮೇಲೆ ಬರ್ತಾ ಬರ್ತಾ ದುರಸ್ತಿ ಕೆಟ್ಟು ಆಮೇಲೆ ಡ್ಯಾಮಿಗೆ ಹೋಗೋರಿಗೆ ಬರೋ ಶಾಲೆ ಹುಡ್ರಿಗೆ ಇಲ್ಲಿಂದ ಕೊಪ್ಪಳಕ್ಕೆ ಹೋಗೋ 4 ಬಸ್ ಅಡ್ಡಾಡ್ತಿತ್ತು ಸರ್. ಕುಕ್ನೂರಿಂದ ವಾಯ ಇವು ರೋಡ್ ಕೆಟ್ಟಕ್ಕೆ ಬರಲ್ಲ ರೀ. ಮನೆ ಕೊಟ್ಟರು ಮಾಡಲಿಲ್ಲ. ಆಮೇಲೆ ಮೊಣಕಾಲು ಮಟ್ಟ ಕುಣಿಸಿ ಬಿದ್ದು, ಶಾಲೆ ಹುಡ್ರು ಬಿದ್ದು, ಆಮೇಲೆ ಹಿರಿಯರು ಬಿದ್ದು ಎಷ್ಟೋ ಶಾಪ ಹಾಕಕತ್ತಿರ. ಸಾಕಾಗಿ ಊರನ್ನವ್ರು ಎಲ್ಲರೂ ಕಲ್ತು ಹೆಣ್ಮಕ್ಳು ಗಂಡ್ಮಕ್ಳು 100 200 5,000 2,000 ಪಟ್ಟಿ ಎತ್ತಿ ನಾವು ಜನದಂಡಿ ಮನೆ ಕೊಟ್ಟು ಮೊನ್ನೆ ಬಂದಕ್ಕೆ ನಮ್ಮೂರು ಬರ್ರಿ ಡ್ಯಾಮು ಉದ್ಘಾಟನೆ ಮಾಡಂತ್ರಿ, ಗೇಟ್ ಎತ್ತಂದು ಬಾಗಿನ ಬಿಡಕ್ಕೆ ಬರಲ್ಲಪ್ಪ, ನಿಮ್ಮೂರು ರಸ್ತೆ ಸರಿಯಲ್ಲ, ರಸ್ತೆ ಆದ್ಮೇಲೆ ಬರ್ತಂತಂದ್ರೆ. ಹಂಗಾಗಿ ನಾವು ಸ್ವತಃ ನಿಂತ್ಕೊಂಡು ರೈತರು ಮಹಿಳೆಯರು ಹಾಕಿ ಕೆಲಸ ಮಾಡಕತ್ತೀವಿ ಸರ್.
ರಮೇಶ್ ಎತ್ತಿನ ಅಂತ ಹೇಳಿ ನನ್ನ ಹೆಸರು. ಪೂರ್ತಿ ಇದು ಕಿನ್ನಾಳಿಂದ ನಮ್ಮ ಮುದ್ಲಾಪುರಕ್ಕೆ ರಸ್ತೆ ಪೂರ್ತಿ ಪೂರ್ತಿ ಹದಗೆಟ್ಟದ್ರಿಂದ ಎಲ್ಲಾ ಗ್ರಾಮಸ್ಥರು ಸೇರಿ ನಿನ್ನೆ ಮೀಟಿಂಗ್ ಮಾಡಿ ಎಲ್ಲಾ ಮಹಿಳೆಯರು ಎಲ್ಲಾರು ತಾವು ಎಷ್ಟೆಷ್ಟು ಸಾಧ್ಯ ಆಗುತ್ತೋ ಅಷ್ಟು ದುಡ್ಡನ್ನು ಹಾಕಿ ಕೊಟ್ಟಿದ್ದಾರೆ. ಅದನ್ನೆಲ್ಲ ನಾವು ಈಗ ಮನೆ ಮನೆ ಎಲ್ಲ ಮಿಷಿನ್ ಇರೋದ್ರಿಂದ ಎಲ್ಲರೂ ಡೀಸೆಲ್ ಹಾಕ್ಸಿ ರಸ್ತೆ ನಿರ್ಮಾಣ ಮಾಡಕತ್ತೀವಿ. ಶಾಸಕರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಶಾಸಕರಿಗೆ ನಿಂತು ನಾವೆಲ್ಲ ಸ್ವಲ್ಪ ಓಟ್ ಹಾಕ್ಸಿ ಎಲ್ಲ ಲೀಡ್ನಿಂದ ನಾವು ಗೆಲ್ಸಿ ಕಳ್ಸಿವಿ. ಎಲ್ಲರೂ ನಮ್ಮನ್ನ ಚೀಮಾರಿ ಮಾಡಕತ್ತಿದ್ರು. ಹಂಗಾಗಿ ಎಲ್ಲರೂ ಗ್ರಾಮಸ್ಥರನ್ನೆಲ್ಲ ಕೈಕಾಲು ಹಿಡ್ಕೊಂಡು ಸೇರಿಸಿ ಎಲ್ಲರೂ ವಾಲಂಟ್ರಿ ಆಗಿ ದುಡ್ಡು ಸೇರಿಸಿ ಎಲ್ಲರೂ ಈಗ ಅದನ್ನ ರಸ್ತೆಯನ್ನ ನಿರ್ಮಾಣ ಮಾಡಕತ್ತೀವಿ. ಮುಂದಾದ್ರೂ ಇದನ್ನ ಗಟ್ಟಿಮುಟ್ಟಾಗಿ ರಸ್ತೆನ ಕಾಂಕ್ರೀಟ್ ರಸ್ತೆಯನ್ನಾಗಿ ಮಾಡಿ ನಮ್ ನಿರ್ಮಾಣ ಮಾಡಿ ಕೊಡ್ಬೇಕಂತಂದು ಹೇಳಿ ನಾವು ಆಗ್ರಹ ಮಾಡ್ತೇವೆ. ಆಮೇಲೆ ಇಲ್ಲಿ ಸ್ಕೂಲ್ ಹುಡುಗರಿಗೆ ಬಹಳ ಸಮಸ್ಯೆ ಆಗಿದೆ. ಮಳೆ ಆದ್ರಂತೂ ಇಲ್ಲಿ ಬಸ್ಸನ್ನು ಬರೋದಿಲ್ಲ, ಹೋಗೋನ್ ಸಮಸ್ಯೆ ಆಗೈತಿ. ಎಷ್ಟೋ ಹುಡುಗರು ಬಿದ್ದು ಬಿದ್ದು ಶಾಲೆಯನ್ನ ಬಿದ್ದು ಬಿಟ್ಟಿದ್ದಾವೆ. ಯಾರ್ಯಾರು ಹೆರಿಗೆ ಸಮಸ್ಯೆ ಆತಂದ್ರು, ಅನಾರೋಗ್ಯ ಆತಂದ್ರು ಹೋಗ್ ಬಹಳ ಸಮಸ್ಯೆ ಆಗಿರೋದ್ರಿಂದ ಈ ರಸ್ತೆಯನ್ನು ಶಾಶ್ವತವಾಗಿ ನಮ್ಮ ಶಾಸಕರಾತು ನಮ್ಮ ಸರ್ಕಾರ ಇದನ್ನ ಶಾಶ್ವತವಾಗಿ, ಆಮೇಲೆ ಈ ಡ್ಯಾಮ್ ಇಲ್ಲಿ ನೋಡ್ತಕ್ಕಂತ ಒಂದು ಪ್ರೇಕ್ಷಣೀಯ ಸ್ಥಳವಾಗಿರೋದ್ರಿಂದ ಎಲ್ಲರೂ ಬಂದು ಬಂದು ಬಿದ್ದು ಬಹಳ ಮಂದಿ ಕೈಕಾಲು ಮುರ್ಕೊಂಡು ಹೋಗಿದ್ದಾರೆ. ಹಂಗಾಗಿ ನಮ್ಮ ಊರಿಗೆ ಶಾಪ ಹಾಕೋದ್ರಿಂದ ಎಲ್ಲರೂ ಊರಸ್ಥರು ಸೇರಿ ನಾಚಿಕೆ ಬಂದು ನಮ್ಗೆಲ್ಲರೂ ಈಗ ಇದನ್ನ ದುಡ್ಡು ಕಲೆಕ್ಟ್ ಮಾಡಿ ಇದನ್ನ ರೆಡಿ ಮಾಡಕತ್ತಿದ್ವಿ. ಅದಕ್ಕೆ ಎಲ್ಲರೂ ಎಲ್ಲ ಸರ್ಕಾರ ಆತು ನಮ್ಮ ಶಾಸಕರು ಇದನ್ನ ಪೂರ್ತಿ ರಸ್ತೆಯನ್ನ ಶಾಶ್ವತವಾಗಿ ನಿರ್ಮಾಣ ಮಾಡಿಕೊಡ ಅಂತ ನಾವು ಆಗ್ರಹ ಮಾಡ್ತೀವಿ ಊರಿನ ಗ್ರಾಮಸ್ಥರ ಎಲ್ಲರೂ ಸೇರಿ.
ಮುದ್ಲಾಪುರ ಗ್ರಾಮದಿಂದ ಕಿನ್ನಾಳ ಗ್ರಾಮಕ್ಕೆ ಹೋಗಬೇಕಾದ್ರೆ ಹಲವಾರು ವಿದ್ಯಾರ್ಥಿಗಳು, ಹಲವಾರು ರೈತರು ಸಂಪರ್ಕ ಮುಖ್ಯ ರಸ್ತೆ ಆಗಿರ್ತದೆ. ಯಾವುದೇ ಒಂದು ಬೀಜ ತರಬೇಕಾದ್ರೆ, ಯಾವುದೇ ಒಂದು ದವಾಖಾನೆಗೆ ಹೋಗ್ಬೇಕಾದ್ರೆ, ಮಕ್ಳು ಶಾಲೆಗೆ ಹೋಗ್ಬೇಕಾದ್ರೆ ಇದು ರಸ್ತೆನೇ ಇಂಪಾರ್ಟೆಂಟು. ಸರ್ಕಾರ ಹೇಳ್ತೈತಿ ಏನಂದ್ರೆ ಅನಕ್ಷರಸ್ಥರನ್ನ ಕಡಿಮೆ ಮಾಡ್ಬೇಕಂತ ಹೇಳಿ. ಆದ್ರೆ ಈ ಮುದ್ಲಾಪುರ ಗ್ರಾಮದಲ್ಲಿ ಹಲವಾರು ವಿದ್ಯಾರ್ಥಿಗಳು ಓದ್ತಿದ್ದಾರೆ. ಆದರೆ ಈ ರಸ್ತೆಯಿಂದ ಹದಗೆಟ್ಟ ಕಾರಣ ಹಲವಾರು ವಿದ್ಯಾರ್ಥಿಗಳು ಇದರಿಂದ ಬೇಸತ್ತು ಶಾಲೆಯನ್ನು ಬಿಡೋ ಪರಿಸ್ಥಿತಿ ಎದುರಾಗಿದೆ. ಸರ್ಕಾರ ಅಭಿವೃದ್ಧಿ ಅತ್ತ ಹೋಗ್ತಾ ಇರಬೇಕಾದ್ರೆ ಮುದ್ಲಾಪುರ ಗ್ರಾಮದಲ್ಲಿ ಹಲವಾರು ವಿದ್ಯಾರ್ಥಿಗಳು ಅನಕ್ಷರಸ್ಥೆಯಿಂದ ಕುಂದು ಕೊರತೆಗಳನ್ನು ಈಡೇರಿಸಕ ಆಗ್ಲಾರ್ದ ಕಾರಣ ಹಲವಾರು ವಿದ್ಯಾರ್ಥಿಗಳು ನೊಂದು ಬೇಸತ್ತು ಬೇರೆ ಕಡೆ ವಲಸೆ ಹೋಗ್ತಿದ್ದಾರೆ. ಇದನ್ನು ಮನಗಂಡ ಸರ್ಕಾರ ಕೂಡಲೇ ಇದು ಒಂದು ಕಾಮಗಾರಿ ಅಭಿವೃದ್ಧಿ ಮಾಡ್ಬೇಕಂತ ಮನವಿ ಮಾಡ್ತಿದ್ದೇನೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಈ ರಸ್ತೆಯನ್ನು ನಾವೆಲ್ಲರೂ ಕೈಗೆ ಯಾಕೆ ಎತ್ಕೊಂಡಿವಿ ಅನ್ನೋದಕ್ಕೆ ಇವತ್ತು ಭಾಳ ಸಮಸ್ಯೆ ಇರ್ತಕ್ಕಂಥ ಪರಿಸ್ಥಿತಿ ನಮ್ಗೆ. ಇವತ್ತು ಬ್ಯಾಂಕ್ ವ್ಯವಸ್ಥೆ ಇರ್ಬೋದು, ಸ್ಕೂಲ್ ಇರ್ಬೋದು, ಆರೋಗ್ಯ ತಪಾಸಣೆ ಇರ್ಬೋದು, ಮತ್ತು ಪ್ರತಿಯೊಂದು ವ್ಯವಹಾರ ಏನಾದರೂ ಮಾಡ್ಬೇಕಾದ್ರೆ ನಾವು ಕಿನ್ನಳಿಗೆ ಹೋಗ್ಬೇಕು. ಅದರ ಜೊತೆಗೆ ಈ ಮುದ್ಲಾಪುರ ಗ್ರಾಮದಲ್ಲಿ ಇಡೀ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಂದು ಹಿರೇಹಳ್ಳ ಪ್ರಾಜೆಕ್ಟ್ ಡ್ಯಾಮ್ ಅಂದರೆ ನಮ್ದು ಒಂದೇ ಡ್ಯಾಮು. ಶಾಸಕರು ಇವತ್ತು ಕೊನೆ ಹಳ್ಳಿ ನಮ್ಮದು ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ. ನಾವು ಇವತ್ತು 15-20 ವರ್ಷದಿಂದ ಈ ಕಾಮಗಾರಿಯನ್ನು ಬಂದಿರತಕ್ಕಂಥ ಎಲ್ಲ ಶಾಸಕರಿಗೂ ಮನವಿ ಮಾಡಿದ್ವಿ. ಈಗ ಇರ್ತಕ್ಕಂಥ ನಮ್ಮ ಜನಾರ್ದನ್ ರೆಡ್ಡಿ ಸಾಹೇಬರು ಕೂಡ ಅದ್ರ ಬಗ್ಗೆ ಸಾಕಷ್ಟು ಸಾರಿ ನಾವು ಮನವಿ ಮಾಡಿದ್ವಿ. ಅದರ ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ. ಆದರೆ ಇವತ್ತು ನಮಗೇನಾಗಿದೆ ಅಂದರೆ, ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ನಾವು ಯಾರೋ 4 ಮಂದಿ ಲೀಡ್ರ್, ಇವತ್ತು ಇಲ್ಲಿರ್ತಕ್ಕಂಥ ಮಹಿಳೆಯರು ಇರ್ಬೋದು ಅಥವಾ ವಯಸ್ಸಾದವ್ರು ಇರ್ಬೋದು, ನೀವೇನು ಮಾಡ್ತೀರಪ್ಪ, ನೀವೇನು ಬಂದಾಗ ಎಲೆಕ್ಷನ್ ಬಂದಾಗ ಓಟ್ ಹಾಕ್ಸಕ್ಕೆ ಬರ್ತೀರಿ, ಓಟ್ ಕೇಳಕ್ಕೆ ಬರ್ತೀರಿ, ಆದರೆ ನಮಗಿರ್ತಕ್ಕಂಥ ರಸ್ತೆ ಹೋಗ್ಲಿಕ್ಕೆ ಮಕ್ಕಳು ಸ್ಕೂಲ್ಗೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ ಅಂತಂತ ನಮ್ಮನ್ನೆಲ್ಲರನ್ನೂ ಒಂಥರ ಚೀಮಾರಿ ಹಾಕೋದ್ರಲ್ಲಿಂದ ನಾವಿವತ್ತು ಸಾಕಾಗಿ ಇವತ್ತು ಏನಾದರೂ ಇದಕ್ಕೊಂದಷ್ಟು ತಾತ್ಕಾಲಿಕ ಪರಿಹಾರನ ಹುಡ್ಕೋಣ ಅಂತಂತ ಇವತ್ತು ಇಲ್ಲಿರ್ತಕ್ಕಂಥ ಮುದ್ಲಾಪುರ ಗ್ರಾಮದ ಎಲ್ಲ ಇವತ್ತು ಇಟಾಚಿ ಮಾಲೀಕರಿದಾರ ಅಥವಾ ಟ್ಯಾಕ್ಟ್ರಿ ಮಾಲೀಕರಿದಾರ, ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ಇವತ್ತು ಊರಲ್ಲಿ ಎಲ್ಲರೂ ಇವತ್ತು ಮಹಿಳೆಯರಿಂದ ಹಿಡ್ಕೊಂಡು ಇವತ್ತು ವಯೋವೃದ್ಧರವರೆಗೂ ಯುವಕರು ಎಲ್ಲರೂ ಕೂಡಿ ಇವತ್ತು ತಮ್ಮ ಕೈಲಾದ ಪಟ್ಟಿಯನ್ನು ನಾವೆಲ್ಲ ದುಡ್ಡು ಕಲೆಕ್ಟ್ ಮಾಡಿ ಅವ್ರಿಗೆ ಡೀಸೆಲ್ ವ್ಯವಸ್ಥೆ ಮಾಡಿ, ಊಟದ ವ್ಯವಸ್ಥೆ ಮಾಡಿ ಇವತ್ತು ಎಲ್ಲ ಗ್ರಾಮಸ್ಥರು ನಾವೆಲ್ಲ ನಿಂತ್ಕೊಂಡು ಇದು ತಾತ್ಕಾಲಿಕ ಒಂದು ಕಾಮಗಾರಿ ಆಗಲಿ, ಇದನ್ನು ನೋಡಿ ಆದರೂ ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ಈ ಕೆಲಸವನ್ನು ಶಾಶ್ವತ ಕಾಮಗಾರಿಯನ್ನಾಗಿ ಇವತ್ತು ಮಾಡಲಿ. ಇಲ್ಲಿ ಬರ್ತಕ್ಕಂಥ ಡ್ಯಾಮ್ ವೀಕ್ಷಣೆಗೆ ಬರ್ತಕ್ಕಂಥ ಪ್ರೇಕ್ಷಕರಿಗೆ ಒಂದು ಪ್ರವಾಸಿ ತಾಣ ಇರೋದ್ರಿಂದ ಈ ಒಂದು ಪ್ರವಾಸಿ ತಾಣಕ್ಕೆ ಹೆಚ್ಚಿನ ಜನಸಂಖ್ಯೆ ಬರೋದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಜನರ ಆರ್ಥಿಕ ಸುಧಾರಣೆ ಕೂಡ ಆಗುತ್ತಾ. ಅದಕ್ಕೆ ಇವತ್ತು ಶಾಸಕರು ಇದನ್ನು ಮನಗಂಡು ಈ ವಿಷಯವನ್ನು ದೀರ್ಘವಾಗಿ ಒಂದಷ್ಟು ಸೀರಿಯಸ್ ಆಗಿ ತಗೊಂಡು ಈ ಕಾಮಗಾರಿಯನ್ನು ಆದಷ್ಟು ತ್ವರಿತಗತಿಯಲ್ಲಿ ಮಾಡಿ ಶಾಶ್ವತ ಕಾಮಗಾರಿಯನ್ನು ಮಾಡಿ ಮುದ್ಲಾಪುರ ಗ್ರಾಮದ ಹಾಕಿರ್ತಕ್ಕಂಥ ಎಲ್ಲ ಮತದಾರರ ಋಣವನ್ನು ತಾವು ತೀರಿಸಲಿ ಅಂತಕ್ಕಂಥ.
ನನ್ನ ಹೆಸರು ಯಲ್ಲಪ್ಪ ಹಳೆಮನೆ ಅಂತೇಳಿ. ಈಗಾಗಲೇ ನಮ್ಮ ಮುದ್ಲಾಪುರ ಮತ್ತು ಕಿನ್ನಾಳ್ ರಸ್ತೆ ಏನು ಮಧ್ಯದಲ್ಲಿ ರಸ್ತೆ ಇದೆ, ಆ ರಸ್ತೆ 3 ಕಿಲೋಮೀಟರ್ ಇರೋದ್ರಿಂದ ಮುದ್ಲಾಪುರ ಗ್ರಾಮದ ಎಲ್ಲ ಸಾರ್ವಜನಿಕರಿಗೆ ತೊಂದರೆ ಆಗಿತ್ತು. ಏನ್ ರೀತಿ ತೊಂದರೆ ಅಂದ್ರೆ ಮೊಣಕಾಲು ಮಟ್ಟ ತೆಗ್ಗಿತ್ತು. ಆಮೇಲೆ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಯಾವುದೇ ಒಂದು ಮೂಲಭೂತ ಸೌಕರ್ಯ ನಾವು ಕಿನ್ನಾಳಿಗೆ ನಮಗೆ ರಸ್ತೆದ ಮೂಲಕ ಕಿನ್ನಾಳಿಗೆ ನಾವು ಯಾವ್ದಕ್ಕಾದ್ರೂ ಹೋಗ್ಬೇಕಾಗುತ್ತೆ. ಆ ದಿಶೆಯಲ್ಲಿ ನಾವು ಹಲವಾರು ರೀತಿ ಈ ಶಾಸಕರಿಗೆ ಮತ್ತು ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ಈ ಡ್ಯಾಮ್ ಅಧಿಕಾರಿಗಳಿಗೆ, AW ಅವರಿಗೆ ಎಲ್ಲರೂ ಕೂಡ ಮನವಿ ಮಾಡ್ಕೊಂಡಿವಿ, ಲೆಟರ್ಗಳ ಕೊಟ್ಟಿವಿ. ಈ ಹಲವಾರು ರೀತಿ ನಮ್ಮ ಊರಿನ ಮುಖಂಡರು, ಪ್ರಮುಖರು ಎಲ್ಲರೂ ಸೇರಿ ಹಲವಾರು ರೀತಿ ಬೇಡಿಕೊಂಡ್ರು ಕೂಡ ನಮ್ದು ಯಾವುದೇ ರೀತಿ ಸುಮಾರು 15 ವರ್ಷದಿಂದ ನಮ್ಮ ಕಾಮಗಾರಿಯನ್ನ ಮತ್ತು ನಮ್ಮ ರಸ್ತೆಗೆ ಯಾರು ಕೂಡ ಒಳ್ಳೆ ನೋಡ್ಲಾರದ ಪರಿಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ನಾವು ಊರಾನರ ಗ್ರಾಮಸ್ಥರು ಎಲ್ಲರೂ ಸೇರಿ ನಿನ್ನೆ ದಿವಸ ಏನು ಹನುಮಂತಿಯವರ ದೇವಸ್ಥಾನದ ಪೋಳಿಯಲ್ಲಿ ನಾವೆಲ್ಲರೂ ಮೀಟಿಂಗ್ ಮಾಡಿ, ಇಲ್ಲ ನಮ್ಮನ್ನ ಯಾರು ಕಣ್ತಾರ ನೋಡಲ್ಲ, ನಮ್ಮ ರಸ್ತೆ ನಾವೇ ಸುಧಾರಣೆ ಮಾಡ್ಕೊಂಡ್ರೆ ಸೂಕ್ತ, ನಾವೆಲ್ಲರೂ ಪಟ್ಟಿ ಹಾಕ್ಯಂದು ಮಾಡೋಣ ಅಂತೇಳಿ ತೀರ್ಮಾನಕ್ಕೆ ಬಂದು ಎಲ್ಲರೂ ಮನೆ ಮನೆಗೆ ಪಟ್ಟಿ ಹಾಕೊಂಡು 10 ರೂಪಾಯಿ, 5 ರೂಪಾಯಿ, 1 ರೂಪಾಯಿ, 2 ರೂಪಾಯಿ, 10 ರೂಪಾಯಿಂದ 10,000ವರೆಗೆ ಪಟ್ಟಿಯನ್ನು ಹಾಕೊಂಡು ನಾವು ಈ ಕಾರ್ಯವನ್ನು ಕೈಗೆತ್ಕೊಂಡು ಎಲ್ಲರೂ ಇಲ್ಲಿ ಅದ್ರ ಜೊತೆಗೆ ಪಟ್ಟಿ ಅಷ್ಟೇ ಅಲ್ಲ, ಪಟ್ಟಿ ಅಷ್ಟೇ ಹಾಕಿದ್ರೆ ನಮ್ಮ ಊರು ಸಣ್ಣ ಊರು ಇರೋದ್ರಿಂದ ಅದಕ್ಕ ಆಗಲ್ಲ ಅಂತೇಳಿ ಮತ್ತೆ ನಮ್ಮ ಊರಾಗ ಇಟಾಚಿ ಅದಾವು, ಟ್ಯಾಕ್ಟ್ರಿಗಳದಾವು, ಎಲ್ಲರೂ ಅವರು ಫ್ರೀಯಾಗಿ ಟ್ಯಾಕ್ಟ್ರಿ ಮತ್ತು ಇಟಾಚಿಗಳನ್ನ ತಗೊಂಡು ಡೀಸೆಲ್ ಹಾಕಿ ಅವರಿಗೆ ಡೀಸೆಲ್ ಅಷ್ಟ ಹಾಕಿ ಈ ಕಾಮಗಾರಿಯನ್ನು ಕೈಗೆತ್ಕೊಂಡು ನಾವು ಮಾಡ್ತಾ ಇದೀವಿ, ತಾತ್ಕಾಲಿಕ ಮಾಡ್ತಾ ಇದೀವಿ. ಇದನ್ನ ಪರ್ಮನೆಂಟ್ ಮಾಡ್ಕೊಳಕ್ ನಮ್ ಕೈಲಿ ಆಗಲ್ಲ. ದಯವಿಟ್ಟು ಈಗಾರ ಈ ಭಾಗದ ಶಾಸಕರು ಮತ್ತು ಅಧಿಕಾರಿಗಳು ನೀವೇನಾದ್ರೂ ಇನ್ಸ್ಪೆಕ್ಷನ್ ಮಾಡಿ ನಮ್ಮ ಶಾಶ್ವತ ಒಂದು ರಸ್ತೆಯನ್ನ ನಿರ್ಮಾಣ ಮಾಡಿಕೊಡ್ರಿ ಅಂತೇಳಿ ಮಾಧ್ಯಮದ ಮೂಲಕ ನಿಮ್ಗೆ ವಿನಂತಿಯನ್ನ ಮಾಡಿಕೊಳ್ಳೋದ್ರ ಜೊತೆಗೆ ಆಗ್ರಹಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಒಂದು ಈ ಮತ್ತೊಮ್ಮೆ ತಮ್ಗೆ ಒತ್ತಾಯ ಮಾಡುತ್ತೇವೆ. ಮಾದ್ನೂರ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಮುದ್ಲಾಪುರ ಇದು ಗಂಗಾವತಿ ಕ್ಷೇತ್ರವಾರ MLA ಕ್ಷೇತ್ರವಾರ ಗಂಗಾವತಿ ವಿಧಾನಸಭಾ ಕ್ಷೇತ್ರ, ಮಾದ್ನೂರ್ ಗ್ರಾಮ ಪಂಚಾಯತಿ ಅದು ಕೊಪ್ಪಳ ಕ್ಷೇತ್ರಕ್ಕ ಬರ್ತೆ. ಹಂಗಾಗಿರೋದ್ರಿಂದ ನಾವು ಹಲವಾರು ರೀತಿಯ ಮಲ್ತಾಯಿ ದೋಣಿಯಲ್ಲಿ ಸಿಗಾಕೊಂಡಿದೀವಿ, ನಡುಕು ಸಿಗಾಕೊಂಡಿರ್ತಕ್ಕಂಥ ಗ್ರಾಮ. ಅದೇ ರೀತಿಯಾಗಿ ಯಾರು ಕೂಡ ಒಳ್ಳೆಯಾರ್ದಂತ ಪರಿಸ್ಥಿತಿ ನಮ್ಗೆ ಆಗಿದೆ.
ನನ್ನ ಹೆಸರು ಗೌಸಿದ್ದಪ್ಪ ಪೊಲೀಸ್ ಅಂತೇಳಿ. ನಮ್ಮೂರಿನ ರಸ್ತಾ ದೊಡ್ಡ ಸಮಸ್ಯೆ ಆದ ಕಾರಣ ಈಗ ನಾವು ಇದನ್ನ ಆಗ್ರಹ ಮಾಡ್ತಿದ್ದೇವೆ. ಆಮೇಲತ್ತು ಇಲ್ಲಿ ಡ್ಯಾಮು ಪ್ರಾಜೆಕ್ಟ್ ಇರೋದ್ರಿಂದ ಇಲ್ಲಿ ಬರ್ತಕ್ಕಂಥ ಜನರಿಗೆ ಭಾಳ ತೊಂದರೆ ಆಗ್ತಾ ಮತ್ತು ಸ್ಕೂಲ್ ಹುಡುಗರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಈ ಗ್ರಾಮ ಪಂಚಾಯತಿ ಮಾನೂರಿಗೆ ಸೇರಿದ್ದಿದ್ದು, ಆಮೇಲೆ ನಮ್ಮದು ವಿಧಾನಸಭಾ ಕ್ಷೇತ್ರ ಗಂಗಾವತಿಗೆ ಸೇರಿದ್ದು. MLA, MPಗಳು ಇವರೆಲ್ಲ ನಮ್ಮನ್ನ ಕೇರ್ ಮಾಡ್ತಾ ಇಲ್ಲ. ದಯವಿಟ್ಟು ಕೈ ಮುಗಿದು ತಮ್ಮಲ್ಲಿ ಮನವಿ ಮಾಡ್ತೀವಿ, ನಮ್ಗೆ ರಸ್ತಾ CC road ಮಾಡಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ಆಗ್ರಹ ಮಾಡ್ತಿದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.